ಆಗಿರೋ ಸ್ಟಾರ್ ಬಕ್ಸಲ್ಲಿ ಯಾವಾಗಲೂ ನೀವು ನೋಡ್ತಾ ಇರೋದು ಥರ ತುಂಬ ಫೇಮಸ್ ಆಗಿರೋ ಸ್ಟಾರ್ ಏನು ಗೊತ್ತಾ, ಒಂದೊಂದು ಕಾಫಿನೇ 2000 3000, ಹೊರ್ಗಡೆನೇ ಮಾಲ್ಗಳಲ್ಲೇ 1000 2000 ಇರುತ್ತೆ. ಇಲ್ಲಿ ಬಂದರೆ ಇನ್ನೂ ಜಾಸ್ತಿನೇ ಇರುತ್ತೆ ಅನಿಸುತ್ತೆ ಮ್ಯಾಕ್ಸಿಮಮ್ಮು. ಈಗ ಒಂದು ಎಂಟ್ರೆನ್ಸಿಂದ ಇನ್ನೊಂದು ಎಂಟ್ರೆನ್ಸ್ಗೆ ಹೋಗೋಷ್ಟರಲ್ಲಿ ನನಗೆ ಫುಲ್ ಬ್ಲ್ಯಾಕೆ ಕಂಪ್ಲೀಟ್ ಆಗಿ ಹೋಗುತ್ತೆ, ಅಷ್ಟೊಂದು ಲೆಂತಿಯಾಗಿದೆ. ಮತ್ತು ಇಲ್ಲಿ ಏನು ಗೊತ್ತಾ, ಈ ವಾಚ್ಗಳೆಲ್ಲ 2 lakhs 3 lakhs ಇರುತ್ತೆ. ಏನು ಸಖತ್ತಾಗಿರುತ್ತೆ ಗೊತ್ತಾ. ಆದರೂ ಒಂದೇ ಒಂದು ತೆಗೆದು ತೋರಿಸ್ತೀನಿ ನಿಮಗೆ. ಜಪಾನ್ ಮೇಡೆಡು ಈ ವಾಚ್ಗಳೆಲ್ಲ ಒಂದು 2 lakhs ಗಂಟ ಇದ್ದೇ ಇರುತ್ತೆ ಗ್ಯಾರಂಟಿ. ಯಾ ಇಷ್ಟಾಕ್ನ.
Hi, this is Grand Seiko Sports Collection. Price is 6,20,000. This is 5,70,000.
Oh, 5,70,000. What is the benefit? What specifies?
Grand Seiko manufactures one of the finest movement, which is actually sweeping.
Okay.
If you see another automatic watches, it's not exactly sweeping.
Okay.
Still tick, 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 tick. But this, it's very smooth.
Okay.
And it gives you 80 hour power.
Very smooth. Sound ಏನೂ ಬರಲ್ಲ, ಸುಮ್ಮನೆ ಹಂಗೆ tick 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 ಅಂತ ಹೋಗ್ತಾ ಇರಲ್ಲ.
Yes. Tick.
ಇದೊಂದು ಮಾತ್ರ ಟಿಕ್ ಅಂತ ಹೋಗುತ್ತೆ. ಅದಕ್ಕೋಸ್ಕರ 5 ಲಕ್ಷ. ಎಷ್ಟು?
6,20,000.
ಓ, 6 ಲಕ್ಷ. ನಾನು 1 ಲಕ್ಷ ಕಡಿಮೆ ಹೇಳ್ಬಿಟ್ಟಿದ್ದೆ. 6 ಲಕ್ಷ ಇರೋದು. ಸೌಂಡ್ ಬರದೇ ಇರೋ ಥರ ಯೂಸ್ ಮಾಡಬೇಕು ಅಂದರೆ ನೀವು ಬ್ರ್ಯಾಂಡೆಡ್ ಅಂದರೆ ಬ್ರ್ಯಾಂಡೆಡ್ ಯಾವಾಗಲೂ. ಇದನ್ನ ಕೈಯಲ್ಲಿ ಹಾಕಿರೋರೇ ಗೊತ್ತಾಗ್ಬಿಡುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಬ್ರ್ಯಾಂಡೆಡ್ ವಾಚ್ಗಳು. ಸೊ ನೀವು ಇಲ್ಲಿ ಬೈ ಮಾಡ್ಬೋದು, ಸಖತ್ತಾಗಿದೆ.
ನಮ್ಮ ಹತ್ರ ಇನ್ನೂ ಇದೆ.
ಇನ್ನೂ ಇದೆಯಾ? ಏನೇನಿದೆ ಇನ್ನೂ? ಎಷ್ಟು ಲಕ್ಷದ್ದು ನಿಮ್ಮದು ಹೈ ಕಲೆಕ್ಷನ್ ಅಂತಂದರೆ
ಬ್ರೈಟ್ಲಿಂಗ್ ವಾಚಸ್ ಇದೆ, ಗ್ರ್ಯಾಂಡ್ ಸೀಕೋ ಇದೆ, ಎಲೆನ್ ರೋಸ್ ಇದೆ, ಬ್ರಾಡು.
ಯಾವುದಿದೆ? ಹಾಂ,
ಮೋಸ್ಟ್ ಎಕ್ಸ್ಪೆನ್ಸಿವ್ ಬಂದ್ಬಿಟ್ಟು 11,20,000 outside.
Most expensive ಬಂದರೆ ಇಟ್ಸ್ 11 ಲ್ಯಾಕಾ? ನೋಡಿ, 11 ಲಕ್ಷದ ಒಂದು ವಾಚ್ ಕೈಯಲ್ಲಿ ಕಟ್ಕೊಂಡು ಹೋದ್ರೆ. ಮತ್ತೆ NTR ಹತ್ರ ಎಲ್ಲ ಇನ್ನೂ 1 ಕ್ರೋರ್ದು 2 ಲ್ಯಾಕ್ ಇದೆಲ್ಲ.
11 lakh 20,000.
1 ಕ್ರೋರ್ದು ಯಾವುದು ಇಲ್ವಾ? ಇದಾ ನೋಡಿ, ಏರ್ಪೋರ್ಟಲ್ಲಿ ಇಲ್ವಂತೆ 1 ಕ್ರೋರ್ದು.
Not in the airport.
ಇದು 11,20,000 ಇದೆ ನೋಡಿ ಏರ್ಪೋರ್ಟಲ್ಲಿ. ಸಖತ್ತಾಗಿದೆ. ಆದರೂ 11 ಲ್ಯಾಕ್ ಅಂತಂದರೆ ಕೈಯಲ್ಲಿ ಹಾಕೊಂಡು ಓಡಾಡೋದಂದ್ರೆ ತುಂಬ ರಿಚ್ ಅನ್ಸುತ್ತಲ್ವಾ, ಕ್ಲಾಸ್ ಅನ್ಸುತ್ತಲ್ವ? ನಾನೇನೇನೋ ಮಾತಾಡ್ತಾ ಇದ್ದೀನಿ ಪಾಪ ಅವ್ರಿಗೆ. ಆದ್ರೂ ಈ ಥರ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನನ್ನ ಹತ್ರನೂ ಒಂದು ವಾಚ್ ಇದೆ, ಅದೆಷ್ಟು ಅಂತ ಮಾತ್ರ ಕೇಳಬೇಡಿ, ನಾನು ಹೇಳಲ್ಲ. ಕೇಳ್ಬಿಟ್ರೆ ಆಮೇಲೆ ನೀವು ಶಾಕ್ ಆಗಿಬಿಡ್ತೀರಾ. ಇಲ್ಲಿ ನೋಡಿ, ನಮ್ಮ ಭೂಮಿ ಎಷ್ಟು ಚೆನ್ನಾಗಿ ಸುತ್ತಾ ಇದೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ನಿಮ್ಮ ಬ್ರಾಂಚಸ್ ಇಟ್ಟಿರ್ತೀರಾ? ಇಲ್ಲೆಲ್ಲ ಬ್ರಾಂಚ್ ಇಟ್ಟಿದ್ದೀರಾ? ಎಲ್ಲೆಲ್ಲಿ ಇಟ್ಟಿದ್ದೀರಾ ನಿಮ್ಮ ಬ್ರಾಂಚಸ್ನೆಲ್ಲ?
No, only in India.
Only in India. Okay, ನಿಮ್ಮದು ಟರ್ನ್ ಓವರ್ ಹೆಂಗಾಗುತ್ತೆ ಏನೋ ಅದೆಲ್ಲ ಹೇಳ್ತೀರಾ? ಹೇಳ್ಬೋದಾ? ಬೇಡ ಅಲ್ಲ, ಅದೆಲ್ಲ ಹೇಳಂಗಿಲ್ಲ ನೋಡಿ.
Confidential.
ಸೊ ಒಟ್ಟಿನಲ್ಲಿ ಆಗ್ತಾ ಇರುತ್ತೆ ಬಿಸ್ನೆಸ್ಸೆಲ್ಲ, ಹಾಕೊಳ್ಳೋರು ಹಾಕ್ಕೊಂತಾ ಇರ್ತಾರೆ. ಮತ್ತು ಇದಕ್ಕೆಲ್ಲ ಇನ್ಸೂರೆನ್ಸ್ ಎಲ್ಲ ಮಾಡ್ಕೊಡ್ತೀರಾ?
Insurance.
Okay, ಹೆಂಗೆ ಕಂಡುಹಿಡಿತಾರೆ ಬೈ ಚಾನ್ಸ್ ಯಾರಾದರೂ ಎತ್ಕೊಂಡು ಹೋಗ್ಬಿಟ್ರೆ?
Depend on FIR.
FIR ಅಂತಂದರೆ ಬೈ ಚಾನ್ಸ್ ಯಾರಾದರೂ ಒಂದು ಕಳ್ತನ ಆಗ್ಬಿಡುತ್ತೆ ಅಂದ್ಕೊಳ್ಳಿ, ಅದೇ ಪರ್ಟಿಕ್ಯುಲರ್ ವಾಚ್ ಕಳ್ತನ ಆದರೆ ಅದನ್ನೇ ಹುಡುಕ್ಬೇಕು ಅಂತಂದರೆ ಎಷ್ಟು ಇಷ್ಟೊಂದು ಲಕ್ಷ ಕೊಟ್ಟು ಇನ್ವೆಸ್ಟ್ ಮಾಡಿರ್ತಾರೆ. Actually I am middle class, so why I am asking about it ಅಂತಂದರೆ ಯಾರಾದರೂ ಇನ್ವೆಸ್ಟ್ ಮಾಡಿ ಕಳ್ಕೊಂಬಿಟ್ರೆ ಹೆಂಗೆ ಫೈಂಡ್ ಔಟ್ ಮಾಡೋದು ಅಂತ ಅನ್ನೋದಷ್ಟೇ.
That is where the insurance comes in effect.
Okay, insurance ಅವ್ರು ಕೊಟ್ಟರೆ ಗ್ಯಾರಂಟಿ ಹುಡ್ಕೊಡ್ತಾರೆ.
ಹುಡುಕ್ ಕೊಡ್ತಾರೆ, ಇಲ್ಲ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ.
ಓ, ಇನ್ಸೂರೆನ್ಸ್ ಬೇರೆ ಕ್ಲೈಮ್ ಆಗುತ್ತೆ. ಅದಕ್ಕೇನು normal charges?
No, we don't charge extra. We give complimentary for one year.
Okay.
After that renewal, it's optional.
Okay.
You can buy.
O, first insurance ಕೂಡ ಮಾಡ್ಕೊಡ್ತಾರಂತೆ. ಒನ್ ಇಯರ್ ಒಳಗಡೆ ಏನಾದರೂ ಕಳ್ಕೊಂಡ್ರೆ ಅವರು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಂಡು ಮತ್ತೆ ತಗೋಬೋದು. ಇಲ್ಲ ಅಂತಂದರೆ ಅಯ್ಯೋ ಅಷ್ಟೊಂದು ಲಕ್ಷ ಕೊಟ್ಬಿಟ್ಟು ನಾನು ಲಾಸ್ ಮಾಡ್ಕೊಬಿಟ್ಟಿದ್ದೀನಿ ಅಂತ ಏನು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ಮ ಸೇಫ್ಟಿ ಲಾಕರ್ ಥರ ನಿಮ್ಮ ಕೈಯಲ್ಲೇ ಇದ್ದರೆ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ. So thank you so much.
Thank you.
Super ಆಗಿರೋ ಹ್ಯಾಂಡ್ ಬ್ಯಾಗ್ಸ್ ಅಂಗಡಿ ಒಳಗಡೆ ಹೋಗಲ್ಲ ನಾನು, ಟೆಂಪ್ಟ್ ಆಗಿಬಿಡ್ತೀನಿ. ಸೊ ದೂರದಿಂದನೇ ತಗೊತಾ ಇದ್ದೀನಿ. ಇದು ಸೂಪರ್ ಆಗಿರೋ ಹ್ಯಾಂಡ್ ಬ್ಯಾಗ್ಸು ಸಖತ್ತಾಗಿದೆ. What is the cheapest price in your shop? Cheapest price and highest price?
Fixed price.
ಹಾಂ, fixed price. You tell me that in name, that 500 is starting, 2000 is ending, like that.
It's a new collection. It's 15,000.
Okay. 15,000, 20,000 is like a minimum price starting?
Minimum starting.
Anything in your shop. What is the cheap price in your shop?
Wallet 1,000 Something.
Wallet. Wallet is 1,000ದ ಒಳಗಡೆ ಸಿಗುತ್ತೆ. ವಾಲೆಟ್ 1,000ದಿಂದ ಸ್ಟಾರ್ಟ್ ಆದರೆ ಇಲ್ಲಿ 25,000ದ ಒಳಗಡೆ ಎಲ್ಲ ಮುಗಿಯುತ್ತೆ. ನಿಮ್ಗೆ ಬೇಕು ಅಂತ ಅಂದರೆ ಸಖತ್ತಾಗಿರುತ್ತೆ. ಇದೆ 25,000 ಹ್ಯಾಂಡ್ ಬ್ಯಾಗ್. ಗೊತ್ತಾ, ನಾನು 5 ಗಂಟೆಗೆ ಬಂದ್ರೂ 7:30 ಆದ್ರೂ ನನ್ನ ಇನ್ನೂ ಕತೆ ಪುರಾಣ ಮುಗ್ದೇ ಇಲ್ಲ. ಸಖತ್ತಾಗಿದೆ. ಈ ಏರ್ಪೋರ್ಟಲ್ಲೇ ನಾನು ಅಷ್ಟೊಂದು ಬ್ಲ್ಯಾಕ್ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಸೂಪರ್ ಆಗಿದೆ ಏರ್ಪೋರ್ಟು. ಅಲ್ಲೊಂದು ಯಾವುದೋ ಲಾಂಚ್ ಸೂಪರಾಗಿದೆ ನೋಡಿ, ಸೂಪರಾಗಿದೆ. ಈಗ ಯಾವ್ಯಾವ ಕಡೆ ಎಲ್ಲೆಲ್ಲಿ ಹೋಗಬೇಕು ಅಂತ ನನಗಿಲ್ಲ. Boarding gates C7 to C10. ಇಲ್ಲೇನು ಗೊತ್ತಾ, ನಾನು ತುಂಬ ಬೇರೆ ಬೇರೆ ಏರ್ಪೋರ್ಟಲ್ಲೂ ಕೂಡ ನೋಡಿದ್ದೀನಿ, ಉಯ್ಯಾಲೆಗಳ ಥರ ಗಿಡಗಳು ಇಟ್ಟಿದ್ದಾರಲ್ಲ. ಈ ಗಿಡಗಳನ್ನ ಇಟ್ಟಿರೋದ್ರಿಂದ ಅದು ನೀರ ಮೇಲ್ಗಡೆಯಿಂದ ಹಾಕ್ತಾ ಇದ್ದಾರೆ ಅಂದ್ಕೊಳ್ಳಿ. ಮೇಲ್ಗಡೆಯಿಂದ ನೀರು ಹಾಕಿದ್ರು ಕೂಡ ಮೇಂಟೈನ್ ಹೆಂಗೆ ಮಾಡ್ತಾರೆ? ಕಟ್ ಮಾಡೋದೇ ಆಗಲಿ, ಇದು ಮಾಡೋದೇ ಆಗಲಿ, ಕೆಳಗಡೆ ಇಳಿಸ್ಕೊಂತಾರ? ಮೇ ಬಿ ಅಲ್ಲಿ ಹಂಗೆ ಲೈನ್ ಬಿಟ್ಟಿರೋದ್ರಿಂದ ಕೆಳಗಡೆ ಇಳಿಸ್ಕೋಬೋದೇನೋ. ಇದಂತೂ ಕೆಳಗಡೆ ಇಳ್ಸೋಕ್ಕಾಗಲ್ಲ. ಮೇಲ್ಗಡೆ ನೀರು ಹಾಕ್ತಾ ಇರ್ತಾರೆ, ಅದ್ರ ಸುತ್ಕೊಂಡು ಹೋಗ್ತಾನೇ ಇರುತ್ತೆ ಹಿಂಗೆ. ಆದರೂ ಇದೆಲ್ಲ ಮಾಡೋಕ್ಕೆ ತುಂಬ ಕಷ್ಟಪಡಬೇಕು. ಇದು ನೋಡಿ, ಇದೊಂದು ಹಟ್ ಹೌಸು, ಏನು ಸಮುದ್ರ ಮೇಲೆ ಅಡಗಿರೋ ಥರ ಇದೆ. ಅದು ಕೂಡ ಹಂಗೆ ಇದೆ. ಎಲ್ಲ ಇದರಿಂದ ಮರದ್ದು ಇದರಿಂದ ಮಾಡಿದ್ದಾರೆ. ಬಿದ್ರಿಂದ ಮಾಡಿದ್ದಾರೆ. ಹೋಗಿ ಟಚ್ ಮಾಡೋಣ ಒಂದ್ಸಲ.
ಬಿದ್ರಿನೇ, ಬಿದ್ರಿಂದ ಮಾಡಿದ್ದಾರೆ. ಸೊ ಸೂಪರ್ ಆಗಿದೆ. ಈಗ ಫೈನಲ್ ಆಗಿ ನಾನು ಡೆಡ್ ಎಂಡ್ ಲೆಫ್ಟ್ ಹೋಗ್ಬೇಕು ಅಂತ ಹೇಳಿದ್ದಾರೆ. ನಾನು ಹೋಗ್ತಾ ಇದ್ದೀನಿ. ಮತ್ತು ಒಳಗಡೆಯಿಂದ ಒಂಥರ ಕಾಣಿಸೋವಂಥದ್ದು ಇದೆ ನೋಡಿ, ತೋರಿಸ್ತೀನಿ. ಇದು ಒಂದು ಹೋಟೆಲ್ಲ ಇರಬೇಕು I think so. ನಾನು ಬೆಳಿಗ್ಗೆ ಹೊತ್ತು ನೋಡೇ ಇಲ್ಲ ಇದನ್ನ. ಈಗ ಯಾವಾಗ ಆಗಿದೆ ಅಂತಲೂ ಗೊತ್ತಿಲ್ಲ. ಚೆನ್ನಾಗಿದೆ ನೋಡಿ ಇದು ಹೋಟೆಲ ಬೇರೆ ಅಂದರೆ ಈ ಫ್ಲೈಟ್ಗಳು ಬರೋದನ್ನೆಲ್ಲ ಕ್ಯಾಪ್ಚರ್ ಮಾಡುತ್ತಲ್ಲ, ಅದು ಏನಂತ ಗೊತ್ತಿಲ್ಲ ಮಾತ್ರ. ಓಪನಿಂಗ್ ನೋಡಿ, ನಾನು ಬಂದಕ್ಕೆ ಸೆನ್ಸಿಂದ ಓಪನ್. ಇದು ಮತ್ತೆ ಕ್ಲೋಸ್ ಆಗುತ್ತೆ. ಯಾರಾದರೂ ಹೋದ್ರೆ ತಿರ್ಗಾ ಹೋಗೋಣ. ನೋಡಿ, ಅದು ಕ್ಲೋಸ್ ಆಗ್ತಾ ಇದೆ, ನಾನು ಓಪನ್ ಮಾಡ್ತೀನಿ. ಮಕ್ಳ ಥರ ಆಟ ಆಡ್ಬೇಕು ಅನ್ಸುತ್ತೆ ನನಗೆ. ಮಕ್ಳು ಮಾತ್ರ ಅಲ್ಲ ಹಂಗೆ ಆಟ ಆಡೋದು, ನಾನು ಆಟ ಆಡ್ಬೋದು. ನಮ್ಮ ಜೀವನದಲ್ಲಿ ಯಾವಾಗಲೂ ಮಕ್ಳ ಥರನೇ ಇರಬೇಕು, ಆವಾಗ ನಾವು ಹ್ಯಾಪಿನೆಸ್ ಆಗಿರ್ತೀವಿ. ಮತ್ತು ಇದು ಸಖತ್ತಾಗಿದೆ. What is that tower? What tower? Simply signal tower. ಓ, ಏರ್ಪೋರ್ಟ್ಗಳಲ್ಲಿ ಏನೇನೋ ಬರುತ್ತಲ್ಲ, ಸಿಗ್ನಲ್ ಟವರ್ಗಳಿದು. ಸಿಗ್ನಲ್ನ ಕ್ಯಾಪ್ಚರ್ ಮಾಡೋ ಟವರ್. ಏ, ಇಲ್ಲಿಂದ ಒಂದು ಸ್ವಲ್ಪ ಹೊತ್ತು ಹೋಗ್ಲಾ? ಏ ಬೇಡ. ಏನು ಗೊತ್ತಾ, ಇವಾಗ ಇಲ್ಲಿ ವಾಕಿಂಗ್ ಇದೆ. ನಾನು ಅಲ್ಲೋಗಿ ನನ್ನ ಸೆಲ್ಫಿ ಸ್ಟಿಕ್ ಇಟ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಳ್ಳೋಣ, ರೀಲ್ಸ್ ಮಾಡೋಣ. ನಾನು ಎಷ್ಟು ಬರೀ ಯೂಟ್ಯೂಬ್ ಮಾಡಿ ಮಾಡಿ ಸಾಕಾಗೋಗಿದೆ. ಇವಾಗ ನಾನು ಇಲ್ಲಿ ಇಟ್ಬಿಟ್ಟು ಅಲ್ಲಿ ಹೋಗ್ತೀನಿ. ಸೆಲ್ಫಿ ಸ್ಟಿಕ್ಕು ಇದೆ ನನ್ನ ಹತ್ರ. ಓಹ್, ನಾನು ಬಂದೆ. ಇವಾಗ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗೇನಿದ್ರು ಫುಲ್ ಡೆಡ್ ಎಂಡ್ ಹೋಗಿ ಲೆಫ್ಟ್ ತಗೊಳ್ಳಿ ಅಂತ ಹೇಳಿದ್ರು. ಡೆಡ್ ಎಂಡ್ ಬಂದು ಲೆಫ್ಟ್ ತೊಗೊಂಡಿದ್ದೀನಿ. ಇಲ್ಲೂ ಕೂಡ ಇದೆ, ಇನ್ನೊಂದಿದೆ. ಆ್ಯಕ್ಚುಲಿ ತುಂಬ ಲಾಂಗ್ ಲಾಂಗ್ ಡಿಸ್ಟೆನ್ಸ್ ಇರೋದ್ರಿಂದ ಅವರು ಇಟ್ಟಿದ್ದಾರೆ ಈ ಥರ. ಇದನ್ನ ಅಲ್ಲಿ ಹೋಗ್ಬಿಟ್ಟು ಸೆಲ್ಫಿ ಸ್ಟಿಕ್ಕಲ್ಲಿ ಮೊದಲೇ ಇಟ್ಬಿಟ್ಟು ಟಕ್ ಅಂತ ಇಟ್ಕೊಂಡ್ರೆ ಸಾಕು, ಇದಾಗ್ಬಿಡುತ್ತೆ, ನನಗೆ ವಿಡಿಯೋ ಮಾಡಿಕೊಡುತ್ತೆ. ಎಲ್ಲ ಯಾರೋ ಕೇಳ್ತಾಯಿದ್ರು, ಅಲೋನ್ ಟ್ರಾವೆಲ್ ಮಾಡಬೇಕಾದ್ರೆ ಫೋಟೋ ಯಾರು ತೆಗ್ದಿರೋರು, who is the cameraman ಅಂತೆಲ್ಲ ಕೇಳ್ತಾಯಿದ್ರು. ನನ್ನ ಫೋಟೋ ತೆಗಿಯೋಕ್ಕೆ ಯಾರೂ ಬೇಕಾಗಿಲ್ಲ, ಇದೇ ಕ್ಯಾಮ್ರಾಮ್ಯಾನು ನನಗೆ ನಾನೇ ಕ್ಲಿಕ್ ಮಾಡ್ಕೊತೀನಿ. ಮತ್ತು ಯಾರ್ಯಾರು ಸಿಗ್ತಾರೆ ಅವ್ರ ಕೈಲೆಲ್ಲ ಕ್ಲಿಕ್ ಮಾಡಿಸ್ತಾ ಇರ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ಅಡ್ವೆಂಚರು, ಯಾರಾದರೂ ನಾನು ಒಬ್ಬಳೇ ಹೋದಾಗ ಅವ್ರು ಯಾರಾದರೂ ಫೋಟೋ ತೆಗಿಯೋಕ್ಕೆ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಫ್ಯಾಮಿಲಿ 3 ಜನ 4 ಜನ ಇದ್ರೂ ಅವ್ರಿಗೆ ಗ್ರೂಪ್ ಫೋಟೋ ಬೇಕು ಅಂದಾಗ ನಾನು ಹೋಗ್ಬಿಟ್ಟು ಕುಡಿ ಕುಡಿ ತಗೊಡ್ತೀನಿ ಅಂದ್ಬಿಟ್ಟು ಅವ್ರ ಫೋಟೋ ತಗೊಟ್ಬಿಟ್ಟು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಗೊತ್ತಾ. ನನಗೆ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. So I am very glad. ನಾನು ಅವ್ರಿಗೆ ಹೆಲ್ಪ್ ಮಾಡಿದ್ದೀನಿ, ಪಾಪ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ.
ಸೊ ಇವಾಗ ನನಗೆ ಎಷ್ಟೊಂದು ಜನ ಮೀಟ್ ಮಾಡಿ, ಎಷ್ಟೊಂದು ಜನ ಜೊತೆ ಫೋಟೋ ತಗೊಂಡು, ರೀಲ್ಸ್ ಮಾಡಿ, ನಮ್ಮ ಮೈಸೂರೊಬ್ಬರು ಆಂಟಿ ಸಿಕ್ಕಿದ್ರು. ಆಂಟಿ ಜೊತೆ ನಾನು ರೀಲ್ಸ್ ಎಲ್ಲ ಮಾಡಿದೆ. ಸಖತ್ತಾಗಿ ಖುಷಿ ಆಗ್ತಾಯಿತ್ತು. ಅಂಕಲ್ ಅಂತೂ ಆಂಟಿ ಸ್ಟಾರ್ ಆಗಿಬಿಟ್ರು ಅಂತಿದ್ರು. ಆಂಟಿಗೆ ಸಖತ್ತಾಗಿರೋ ಫೋಟೋಸ್ ಎಲ್ಲ ತಗೊಟ್ಟೆ ಆಂಟಿಗೆ, ಅಂಕಲ್ಗೆ. ಅವರು ದುಬೈಗೆ ಹೋಗ್ತಾಯಿದ್ರು, ನಾನು ಸಿಂಗಾಪುರ್ಗೆ ಹೋಗ್ತಾ ಇದ್ದೀನಲ್ವಾ, ಹೆಂಗಿರುತ್ತೆ ಅಂತ ಫನ್ ಅಂತ ಅಂದ್ಬಿಟ್ಟು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ ನಾನಂತೂ. ಈ ಥರ ಎಂಜಾಯ್ ಮಾಡೋದಕ್ಕೆ ನಿಜವಾಗ್ಲೂ ಲಕ್ ಇರಬೇಕು. ದೇವರು ಎಲ್ಲೋ ಒಂದು ಕಡೆ ನನಗೆ ಯಾವುದೋ ಒಂದು ಕಡೆ ಮಚ್ಚೆ ಇಟ್ಬಿಟ್ಟು ಕಳಿಸ್ಬಿಟ್ಟಿದ್ದಾನೆ. ನಂತರ ಎಲ್ಲರೂ ಎಂಜಾಯ್ ಮಾಡೋಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಆದರೂ ಟ್ರೈ ಮಾಡಿ ನೀವು ಕೂಡ ನಿಮ್ಮ ಲೈಫಲ್ಲಿ ಎಂಜಾಯ್ ಮಾಡೋದಕ್ಕೆ. Thank you so much. Finally IndiGo Singapore flight 90 ಏನು 1091 ಇದೇನೆ ನನ್ನ ಫ್ಲೈಟು. 1091, 1091, 1091. Okay ಆಗಿದೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಈಗ ನಾನು ಆಗಿರೋದ್ರಿಂದ ಇವಾಗ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇಷ್ಟೊತ್ತವರೆಗೂ ಲೇಟ್ ಮಾಡ್ಕೊಂಡು ಬಂದೆ ನಾನು. ಸಖತ್ತಾಗಿ ಫನ್ ಇತ್ತು ವೀಡಿಯೋ ಮಾಡೋದು. ಇವಾಗ ನಾನು ಒಂದು ವೀಡಿಯೋ ಇಲ್ಲಿ ಮಾಡ್ಕೊಳ್ದೆ ಹೋಗಿಲ್ಲ ಅಂತ ಅಂದರೆ ಸಖತ್ ಫೀಲ್ ಆಗಿಬಿಡ್ತೀನಿ ನಿಜ ಹೇಳ್ಬೇಕಂದ್ರೆ. ಯಾವ್ಯಾವ್ದು ಏರ್ಪೋರ್ಟು ಒಂದೊಂದು ಒಂದೊಂದು ದೇಶದ ಒಂದೊಂದು. ಏರ್ ಇಂಡಿಯಾ ನೋಡಿ, ಏರ್ ಇಂಡಿಯಾದಲ್ಲಿ ರೆಡ್ ಆಗಿರೋದು ಏರ್ ಇಂಡಿಯಾ ನಮ್ಮ, ಮತ್ತು ಇದು ಇಂಡಿಗೋ. ಅದು ಯಾವುದೋ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಮೇ ಬಿ ಯಾವುದು ಅಂತ ಗೊತ್ತಿಲ್ಲ ನನಗೆ, ಯಾವ ಕಂಟ್ರಿದು ಅಂತ. ಒಂದು ಏರ್ಪೋರ್ಟ್ ಫ್ಲೈ ಆಗ್ತಾ ಇದೆ, ಸಖತ್ತಾಗ್ತಾ ಇದೆಯಲ್ಲ. ಒಂದೊಂದೇ ಫ್ಲೈಟ್ ಫ್ಲೈ ಆಗ್ತಾನೇ ಇದೆ, ಒಂದೊಂದು ಬರ್ತಾ ಇದೆ, ಒಂದೊಂದು ಹೋಗ್ತಾ ಇದೆ. ಸೂಪರ್ ಆಗಿದೆ ಎಲ್ಲ. ನಾನು ನೋಡಿ, ಇದು ಇಂಡಿಗೋ, ಈ ಇದರಲ್ಲೇ ನಾನು ಹೋಗೋದು ನೆಕ್ಸ್ಟು. ರನ್ವೇನಲ್ಲಿ ಒಂದಾದ್ಮೇಲೆ ಒಂದು ಎಷ್ಟು ಸ್ಲೋಗಿ ಹೋಗ್ತಾ ಇರುತ್ತೆ ಗೊತ್ತಾ, ತುಂಬ ಡಿಸಿಪ್ಲಿನ್ ಆಗಿ. ನೋಡಿ, ಏರ್ ಇಂಡಿಯಾ ಒಂದು ಸ್ವಲ್ಪ ಇಂಡಿಗೋಗಿಂತ ತುಂಬ ಇದಿದೆ, ಯೂಸ್ ಆಗಿದೆ. ಒಂದು ಕಡೆ ತುಂಬ ಫ್ಲೈಟ್ಗಳು ಒಂದೇ ಕಡೆ ನಿಂತ್ಕೊಂಡಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಾನು ತೋರಿಸ್ತೀನಿ ರೀ. ಅಯ್ಯೋ, ಕಾಣಿಸ್ತಾನೆ ಇಲ್ಲ ನನಗೆ. ಇದೆ, ತುಂಬ ಇದೆ, ಸ್ಟೆಪ್ ಬೈ ಸ್ಟೆಪ್. ಒಂದು ಫ್ಲೈಟ್ ಮೂವ್ ಆಯಿತು, ಇನ್ನೊಂದು ಫ್ಲೈಟ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಈ ರೀತಿ ತೋರಿಸ್ತೀನಿ ಹೆಂಗೆ ಹೆಂಗೆ ಹೋಗ್ತಾ ಇದೆ ಅಂತ. ರನ್ವೇಲಿ ಹೋಗ್ತಾ ಇದೆ ಒಂದು. ಅದಾದ್ಮೇಲೆ ನೆಕ್ಸ್ಟ್ ಅಲ್ಲಿ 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 ಟೇಕಪ್ ಆಗ್ತಾ ಇದೆ. ಟೇಕಪ್ ಆಯಿತು, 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 ಆಯಿತು.
ಎಲ್ಲರೂ ಹೋಗಾಯ್ತು. ಇವಾಗ ನಾನು ಲಾಸ್ಟ್, ಈಗ 8:45ಗೆ ಹೋಗ್ಬೇಕಾಗಿದೆ. ಲಾಸ್ಟ್ ಹೋಗ್ತಾ ಇದ್ದೀನಿ ನಾನು. So this is my, thank you, thank you so much. ಇಂಡಿಯಾಯಿಂದ ನಾನು ಸಿಂಗಾಪುರಿಗೆ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ನೋಡೋದು ಬೇರೆ, ನೋಡೋದು ಬೇರೆ, ಇನ್ನೊಂಥರ ಸಖತ್ತಾಗಿದೆ. ಇವಾಗ ಬೋರ್ಡಿಂಗ್ ಪಾಸು, ಚೆಕ್ಕಿಂಗು ಎಲ್ಲ ಆಯಿತು. ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಎಂಟ್ರಿ ಟ್ರಾವೆಲ್ ಮಾಡಬೇಕು, ಇಲ್ಲಿಂದನೇ ಒಳಗಡೆ ಹೋಗಬೇಕು. ಟ್ರಾವೆಲ್ ಮಾಡಬೇಕಾಗಿರೋ ಫ್ಲೈಟ್ ಅದೇನೆ ಇಂಡಿಗೋ. ಅದ್ರ ಒಳಗಡೆಗೆ ಎಂಟ್ರೆನ್ಸ್ ಈ ಥರ ಕೊಟ್ಟಿದ್ದಾರೆ. ಸೊ ನಾನು ಅಲ್ಲಿಂದನೇ ನಿಂತ್ಕೊಂಡು ನೋಡ್ತಾ ಇದ್ದಿದ್ದು, ಫ್ಲೈಟ್ನೆಲ್ಲ ಹೆಂಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಒಂದೊಂದು ಸ್ಟೆಪ್ಗೂ ಒಂದೊಂದಿದೆ, ಬೇರೆ ಎಂಟ್ರೆನ್ಸ್ ಇದೆ ನೋಡಿ, ಇದೇ ಥರ ಅದು. ನಾನು ಅಲ್ಲಿಂದನೇ ಟ್ರಾವೆಲ್ ಇಲ್ಲಿ ಗಂಟ ಬಂದೆ. ಈಗ ಒಳಗಡೆ ಎಂಟ್ರೆಡ್ ಆಗ್ತಾ ಇದ್ದೀನಿ. ಇಂದ ಜಾಗ ಇದೆ ನೋಡಿ. ಈಗ ಇಲ್ಲಿಂದನೇ ಇದನ್ನ ಕ್ಲೋಸ್ ಮಾಡ್ತಾರೆ. ಇವಾಗ ಜಸ್ಟ್ ಹ್ಯಾಮ್ ಎಂಟರಿಂಗ್. ಈಗ ಇಂಡಿಗೋ.
फिर मैं रोऊंगी तो जाएगा।
ನನ್ನ ಸೀಟ್ ಇನ್ನೇನು ಬರ್ತಾ ಇದೆ. ಎಲ್ಲರೂ ಫಿಲ್ ಆಗಿ ಹೋಗಿದ್ದಾರೆ. ನಾನೇ ಲಾಸ್ಟಿಂದ. 27, 27.
LTP check, thank you. Boarding complete.
Ladies and gentlemen, boys, welcome aboard Indigo Blue Chip members.
Flight ಒಳಗಡೆ ಬಂದಿದೆ, ಎಲ್ಲರೂ ಕೂತ್ಕೊಂಡಿದ್ದಾರೆ. ನನ್ನ ಸೀಟ್ ಬೇರೆ ಇದೆ.
Register for easy earn, easy burn rewards with a hassle-free loyalty अनुसार विमान में धूम्रपान, तंबाकू का प्रयोग, वेपिंग और साथ लाई मदिरा पीना वर्जित किया जा सकता है।
ಇಲ್ಲೇ ಹೋಗ್ತಾ ಇದ್ದೀನಿ.
टेक ऑफ और लैंडिंग के दौरान अपने उपकरण pull a mask down sharply to initiate oxygen flow. Cover your nose and mouth and breathe normally. Ensure your mask is secured before helping others. There are 8 emergency exits.
ನೋಡಿ, ಬಸ್ ರೂಟ್ಗಳಿರೋ ಥರ ಪ್ರತಿಯೊಂದಕ್ಕೂ ಫ್ಲೈಟ್ ರೂಟ್ಗಳಿದೆ. ಅದರಲ್ಲಿ ಆ ರೂಟ್ ಅಂದರೆ ಅದೇ ರೂಟಲ್ಲಿ ಹೋಗಬೇಕು. ಈಗ ಎಷ್ಟು ರೂಟ್ಗಳು ಚೇಂಜ್ ಮಾಡ್ಕೊಂಡು ಹೋಗುತ್ತೆ ಅಂತಂದರೆ ತುಂಬ ರೂಟ್ಗಳಿದೆ. A, B, C, F ಅಂತ ಎಷ್ಟೊಂದು ರೂಟ್ಗಳಿದೆ. ಒಂದೊಂದು ರೂಟ್ಗೆ ಒಂದೊಂದು ಬರೆದಿಟ್ಟಿದ್ದಾರೆ. ಮತ್ತು ಯಾವ ಲೈಟ್ಗಳು ಹೇಗೆ ಹೇಗೆ, ಆ ಲೈಟ್ಗಳಿದ್ದರೆ ಓಕೆ ಬರ್ಬೋದು, ಫ್ರೀಯಾಗಿದೆ. ಮತ್ತು ರೆಡ್ ಲೈಟ್ ಇದ್ದರೆ ಬರಬಾರ್ದು, ಫ್ರೀಯಾಗಿಲ್ಲ ಅಂತ ಅಂದ್ಬಿಟ್ಟು ಲೈಟಿಂಗಿಂದನೇ ಅವರು ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಮೇಲ್ಗಡೆಯಿಂದ ನೋಡೋರ್ಗೂ ಕಾಣಿಸುತ್ತೆ. ಇಲ್ಲಿ ನೋಡಿ, ಒಂದು ಫ್ಲೈಟ್ ಹೋಗ್ತಾ ಇದೆ, ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆಯಲ್ಲ ಆ ಥರ. ಈಗ ಈ ರನ್ವೇ ಫ್ರೀ ಆಗಿಲ್ಲ ಅಂತ ಅನ್ನೋದಕ್ಕೋಸ್ಕರ blue light, green light, red light, yellow light ಅಂತ ಈ ಥರ ಲೈಟ್ಗಳು ಆಪ್ಷನ್ ಇರುತ್ತೆ. ಇವ್ರು ನೋಡಿಕೊಂಡು ಚೆಕ್ ಮಾಡ್ತಾ ಇರ್ತಾರೆ ನೋಡಿ ಅಲ್ಲಿ ಸಿಗ್ನಲ್ ಚೆಕ್ಕರು.
ನೋಡಿ, ಅಲ್ಲೊಬ್ರು ಚಿಟ್ಟೆ ಥರ ಇದೆ ಕಾಣಿಸ್ತಾ ಇದ್ದಾರೆ ಮನುಷ್ಯರು. ನೋಡಿ, ಎಷ್ಟು ದೂರದಲ್ಲಿದ್ದಾರೆ ಪಾಪ, ಈ ಚಳಿಲಿ ನಿಂತ್ಕೊಂಡಿದ್ದಾರೆ. ಅಲ್ಲೂ ಕೂಡ ಸಿಗ್ನಲ್ ಚೆಕ್ ಮಾಡೋದು ಒಂದಿದೆ ನೋಡಿ ಅಲ್ಲಿ. ಈಗ ತೋರಿಸ್ತೀನಿ. ನೋಡಿ, ಸಿಗ್ನಲ್ ಚೆಕ್. ಸೀಟ್ಗಳು ತುಂಬ ಖಾಲಿ ಆಗಿರೋದ್ರಿಂದ ಡೆಡ್ ಎಂಡಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ ನಾನು. ಫ್ಲೈಟಲ್ಲಿ ಒಂದು ಸ್ವಲ್ಪ ಚಳಿ ಕೂಡ ಆಗ್ತಾ ಇದೆ ಇರೋದ್ರಿಂದ ಎಲ್ಲರೂ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇಷ್ಟೊಂದು ಸೀಟ್ಗಳೆಲ್ಲ ಖಾಲಿ ಇದೆ, ನಾನು ಹೋಗಿ ಅಲ್ಲೆಲ್ಲೋ ಕುತ್ಕೋಬೇಕು. ಈಗ ಸದ್ಯಕ್ಕೆ ನನ್ನ ಸೀಟು ಇಲ್ಲಿರೋದ್ರೆ ಹೆಂಗೆ ಫ್ಲೈ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಈಗ ಫಾಸ್ಟ್ ಆಗ್ತಾ ಇದೆ, ಫಾಸ್ಟ್ ಆಗ್ತಾ ಇದೆ. ಇಲ್ಲಿ ಕ್ಲೋಸ್ ಆಯಿತು. ರೆಕ್ಕೆಗಳಲ್ಲಿ ಏನೋ ಮೇಲ್ಗಡೆ ಎತ್ಕೊಂಡಿರೋ ಥರ ಅವಾಗ ಅವಾಗ ಗಾಳಿ ತಗೊಳಕ್ಕೆ ಕ್ಲೋಸ್ ಆಗ್ತಾ ಇರುತ್ತೆ. ಒಂಥರ ಹಕ್ಕಿ ಥರ ಹಿಂಗೆ. ಅಲ್ಲಲ್ಲ ಅಲ್ಲಲ್ಲ, ಒಬ್ಬೊಬ್ರು ನಿಂತ್ಕೊಂಡಿದ್ದಾರೆ ಪಾಪ. ಅದು ಸಿಗ್ನಲ್ ಚೆಕ್ಕರ್. ಸಿಗ್ನಲ್ಲು ಎಲ್ಲಿಂದ ಬರ್ತಾ ಇದೆ, ಯಾವಾಗ ಬರ್ತಾ ಇದೆ, ಯಾವ ಟೈಮ್ ಬರುತ್ತೆ ಅಂತ ಸಿಗ್ನಲ್ ಚೆಕ್ ಮಾಡೋದು. ಮತ್ತು ಅಲ್ಲೋಗಿ ಸ್ಟೇ ಕೂಡ ಮಾಡಿರ್ತಾರೆ ಯಾರಾದರೂ ಮಳೆ ಬಂದಾಗ ಇದು ಮಾಡಿದಾಗ. ಇನ್ನೂ ಒಂದು ಫ್ಲೈಟ್ ಹೋಯ್ತು ಹೋಯ್ತು. ಎಷ್ಟೊಂದು ಫ್ಲೈಟ್ ಹೋಗ್ತಾ ಇದ್ದಾರೆ, ತುಂಬ ಫ್ಲೈಟ್ ಹೋಗುತ್ತೆ. ಅವ್ರು
Cabin crew to your seats for takeoff.
Take off, take off, take off, take off, take off. ನಗುವ ನಯನ, ಸುಳಿವ ಮೌನ, ಕಾಸಿಯಲ್ಲಿ. ಅಲ್ಲಿ ಲೈಟ್ ನಾವು ಮೇಲ್ಗಡೆಯಿಂದ ಕೆಳಗಡೆಯಿಂದ ನೋಡಿದಾಗ ಇದೇ ಲೈಟು ಮಿಣ್ತಾ ಇರುತ್ತೆ ನೋಡಿ. ಅದು ಕೆಳಗಡೆ ಮಿಣುಕಿದ್ರೆ ಇಲ್ಲಿಂದ ಇಲ್ಲಿಗೆ ಸರಿಯಾಗಿ ಕಾಣಿಸಲ್ಲ, ಆದರೆ ಮೇಲ್ಗಡೆ ಎಷ್ಟೋ ದೂರದಲ್ಲಿ ಹೋಗೋ ಲೈಟು ಅದು ಮಿಣುಕ್ದಾಗೆಲ್ಲ ನಮ್ಗೆ ಕಾಣಿಸುತ್ತೆ. ಅದೇ ಲೈಟ್ ಮಿಣುಕ್ತಾ ಇರೋದು. ಮಿಣುಕುಳ ಮಿಣುಕುಳ. ಎಷ್ಟು ಚಿಕ್ಕ ಲೈಟು ಎಷ್ಟು ಸ್ಟ್ರಾಂಗ್ ಆಗಿದೆ ಅಲ್ಲ. ಕ್ರಾಸ್ ಟೇಕ್ ಆಫ್ ತಗೋತಾ ಇದೆ ಈ ರೋಡಲ್ಲಿ. ನಾವು ಇವಾಗ ಅದು ಫ್ಲೈಟ್ ಹೋಯ್ತಲ್ಲ ಹಂಗೆ ನಮ್ಮ ಹಿಂದೆಗಡೆ ಯಾವುದು ಫ್ಲೈಟ್ ಇಲ್ಲ. ಅಲ್ಲಿ ಯಾವುದೋ ಯೆಲ್ಲೋ ಕಲರ್ ಫ್ಲೈಟ್ ಇದೆ. ಯಾವುದಿದು? ಪ್ರೈವೇಟ್ ಜೆಟ್ ಇರ್ಬೇಕು ಮೇ ಬಿ. ಇದು ಪ್ರೈವೇಟ್ ಜೆಟ್ಟನ್ನು ಇಲ್ಲೇ ನಿಲ್ಲಿಸ್ತಾರೇನೋ. ಯಾವುದು ಯೆಲ್ಲೋ ಕಲರ್. ಯಾ.
ಎಷ್ಟೊಂದು ಫ್ಲೈಟ್ಗಳಿದೆ. ಕಿವಿ ಒಳಗಡೆ ಎಲ್ಲ ಹುಳ ಮುಟ್ಟಂಗಾಗ್ತಾ ಇದೆ ನನಗೆ. ಏರ್ಪೋರ್ಟು, ಅಯ್ಯೋ, ಎಲ್ಲ ಕಡೆನೂ ಬರೀ ಫ್ಲೈಟ್ ಫ್ಲೈಟ್ ಫ್ಲೈಟ್, ಸಮುದ್ರಗಳೇ ಕಾಣೋದು. ಮೋಡ ಬಂತು, ಏನು ಕಾಣಿಸ್ತಾ ಇಲ್ಲ ಆಕ್ಚುಲಿ. ಮೋಡ ಬಂದ್ಮೇಲಂತೂ ನೋಡಿ, ಮೋಡ ಮೋಡ ಬಂತು.